ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಈ ಶನಿ ರವಿ ಯುತಿಯಿಂದ, ಅಂದ್ರೆ ಒಂದೇ ರಾಶಿಯಲ್ಲಿ ಪ್ರವೇಶ ಮಾಡಿ ಒಂದೇ ರಾಶಿಯಲ್ಲಿ ಕೆಲವು ದಿನಗಳ ಕಾಲ ಇರುವುದರಿಂದ ದ್ವಾದಶ ರಾಶಿಗಳಿಗೆ ಯಾವ ಪ್ರಭಾವ, ಯಾವ ಫಲಗಳು ಉಂಟಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳು ಮಾಡಿಕೊಂಡ್ರೆ ಅವರಿಗೆ ಉತ್ತಮವಾದ ದಿನಗಳು, ಉತ್ತಮವಾದಂತಹ ಕೀರ್ತಿ ಯಶಸ್ಸು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಷಷ್ಠಗ್ರಹ ಕೂಟ ಅನ್ನೋದು ನಿರ್ಮಾಣವಾಗ್ತಾ ಇದೆ ಮೀನ ರಾಶಿಯಲ್ಲಿ ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ. ಆ ಆರು ಪ್ರಧಾನ ಗ್ರಹಗಳು ಉಪಸ್ಥಿತಿಯಾಗ್ತಾ ಇದೆ. ಅದರಲ್ಲಿ ಶನಿ ರಾಹು ವಿಷ ಯುತಿ ಯಾವ ರೀತಿ ಫಲಗಳನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೇವೆ. ಈಗ ಶನಿ ಮತ್ತು ರವಿ ಇವರಿಬ್ಬರೂ ತಂದೆ ಮಗ ಆಗಿದ್ದರೂ ಇವರು ಕೊಡುವಂತಹ ಪ್ರಭಾವವು, ಯಾಕಂದ್ರೆ ಪ್ರಭಾವಯುತ, ಬಹಳ ಪ್ರಭಾವ ಇರುವಂತಹ, ಬಹಳ ದೊಡ್ಡ ಮಟ್ಟದ ಗ್ರಹಗಳಾಗಿರುವಂತಹ ಈ ಶನಿ ರವಿ, ಮುಖ್ಯವಾಗಿ ಶನಿ ಕರ್ಮಕಾರಕನಾಗಿರ್ತಾನೆ. ನಾವು ಮಾಡುವಂತಹ ನ್ಯಾಯ, ಧರ್ಮ ಮತ್ತು ನೈತಿಕ ವಿಷಯಗಳು ಮತ್ತು ಒಳ್ಳೆಯ ವಿಷಯಗಳಿಗೆ, ಒಳ್ಳೆಯ ಕರ್ಮಗಳಿಗೆ, ನಮ್ಮ ಹಾರ್ಡ್ ವರ್ಕ್ಗೆ, ನಮ್ಮ ಕಠಿಣವಾದಂತಹ ಶ್ರಮಕ್ಕೆ ಮತ್ತು ನಮ್ಮ ತಾಳ್ಮೆಗೆ ಈ ಕರ್ಮಪ್ರದಾತ ಆಗಿರುವಂತಹ ಶನಿ ಪರಮಾತ್ಮ ಆಗಿದ್ದರೆ, ರವಿ ಬಂದು ಮತ್ತು ಅಧಿಕಾರಕ್ಕೆ, ನಮಗಿರುವಂತಹ ಅಧಿಕಾರಕ್ಕೆ, ಉದ್ಯೋಗಕ್ಕೆ, ಗೌರವಕ್ಕೆ, ಕೌಟುಂಬಿಕ ವ್ಯವ ವ್ಯವಸ್ಥೆಗೆ ಅಧಿಪತಿನಾಗಿರುವ ಕಾರಣದಿಂದ ಇವರಿಬ್ಬರೂ ಒಂದೇ ಸ್ಥಾನದಲ್ಲಿರುವ ಕಾರಣದಿಂದ ಕೆಲವು ರಾಶಿಯವರಿಗೆ ಉತ್ತಮ ಫಲಗಳು, ಕೆಲವು ರಾಶಿಯವರಿಗೆ ಮುಂಜಾಗ್ರತೆ ಕ್ರಮಗಳು ತಗುವಂತಹ ಅವಶ್ಯಕತೆ ಇರುವ ಕಾರಣದಿಂದ ಈ ಶನಿ ಮತ್ತು ರವಿ ಸೂರ್ಯದ ಪ್ರಭಾವದಿಂದ ಈಗ ಸಿಂಹ ರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನೋದು ನೋಡೋದಾದ್ರೆ, ಈ ಶನಿ ರವಿ ಸಂಚಾರದಿಂದ, ಶನಿ ರವಿ ಯುತಿಯಿಂದ ಸಿಂಹರಾಶಿಯವರಿಗೆ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ತುಂಬಾ ಸ್ಥಿರತ್ವವಿರುತ್ತೆ, ಯಾವುದೇ ತೊಂದರೆ ಇರಲ್ಲ, ಒಳ್ಳೆ ಸೆಕ್ಯೂರ್ಡ್ ಲೈಫ್. ಯಾಕಂದ್ರೆ ಸಿಂಹರಾಶಿಗೆ ಅಧಿಪತಿ ರವಿ ಆಗಿರ್ತಾನೆ, ಸೂರ್ಯನಾಗಿರ್ತಾನೆ. ಆ ಕಾರಣದಿಂದ ಯಾವುದೇ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಸ್ಥಿರತ್ವ, ಒಂದು ಸೆಕ್ಯೂರಿಟಿ ಅನ್ನೋದಿರುತ್ತೆ. ಈಗಿನ ಸಂದರ್ಭಗಳಲ್ಲಿ ಯಾವಾಗ ಲೇ ಆಫ್ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಉದ್ಯೋಗದಿಂದ ಹೊರಗಡೆ ಹಾಕ್ತಾರೋ ಗೊತ್ತಿಲ್ಲ, ಮಾನಸಿಕ ಒತ್ತಡ ಜಾಸ್ತಿ ಇರುತ್ತೆ, ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಈ ಕೆಲವರಿಗೆ ಕೆಲಸ ಚೇಂಜ್ ಮಾಡೋಣ ಅನ್ನುವಂತಹ ಯೋಚನೆಗಳು ಬರ್ತಾ ಇರುತ್ತೆ. ಆದ್ರೆ ಸಿಂಹರಾಶಿ ಜಾತಕದವರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಸ್ಥಿರತ್ವ ಅನ್ನೋದು ಕಾಣಿಸ್ತಾ ಇದೆ. ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಇವರಿಗೆ ಯಾವುದೇ ತೊಂದರೆಯೂ ಇರಲ್ಲ.
ಆದರೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಕೊಟ್ಟಿರುವಂತಹ ಟಾಸ್ಕ್ಗಳಾಗಿರಲಿ, ಕೊಟ್ಟಿರುವಂತಹ ಜವಾಬ್ದಾರಿಗಳಾಗಿರಲಿ, ಪದೇ ಪದೇ ಮಾಡುವಂತಹ ಅವಶ್ಯಕತೆ ಮಾಡು ಅಂದ್ರೆ ಮಾಡಿದ್ದನ್ನೇ ಮತ್ತೆ ಮಾಡುವುದು. ಒಂದ್ಸರಿ ಒಂದು ಪ್ರೆ ಪ್ರೆಸೆಂಟೇಶನ್ ಮಾಡಿರ್ತೀರಾ ಅನ್ಕೊಳ್ತೀರಾ, ಅದನ್ನು ಸಬ್ಮಿಟ್ ಮಾಡ್ತೀರಾ, ಇನ್ನೊಬ್ರು ಹೇಳ್ತಾರೆ ಇದು ಚೆನ್ನಾಗಿಲ್ಲ ಮತ್ತೊಂದು ಮಾಡ್ಕೊಡಿ ಅಂತ, ಅದನ್ನು ಮಾಡ್ತೀರಾ, ಇನ್ನು ಮತ್ತೊಂದು ಸಾರಿ ಕಳಿಸ್ತೀರಾ, ಇದರಲ್ಲಿ ಈ ಚೇಂಜಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಈ ರೀತಿ ಮಾಡುವಂತಹ ಕೆಲಸವನ್ನೇ ಪದೇ ಪದೇ ಮಾಡುವಂತಹ ಅನಿವಾರ್ಯಗಳು ಮತ್ತು ಸಂದರ್ಭಗಳು ಸಿಂಹರಾಶಿಯವರಿಗೆ ಬರುತ್ತೆ. ಇದರಿಂದ ನಿಮಗೆ ಸ್ವಲ್ಪ ಮಾನಸಿಕವಾದಂತಹ ಒತ್ತಡ ಇರುತ್ತೆ. ಯಾಕಂದ್ರೆ ಮಾಡಿರುವಂತಹ ಕೆಲಸವನ್ನ ಮತ್ತೆ ಮತ್ತೆ ಚೇಂಜಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸ್ವಲ್ಪ ಸ್ಟ್ರೆಸ್ ಅನ್ನೋದಾಗುತ್ತೆ. ಇದರಿಂದ ಸ್ವಲ್ಪ ಒತ್ತಡ ಅನ್ನೋದು ಇರುತ್ತೆ. ಮುಖ್ಯವಾಗಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವಂತಹ ಸಮಯ ಅಂತಾನು ಹೇಳ್ಬೋದು. ಯಾಕಂದ್ರೆ ಕೆಲವು ಸಂದರ್ಭಗಳಲ್ಲಿ ವಿತ್ ಇನ್ ಟೈಮ್ ಲೈನ್ಸ್ ಅಲ್ಲಿ ನೀವು ಕಂಪ್ಲೀಟ್ ಮಾಡ್ಬೇಕಾಗಿರುತ್ತೆ. ಮತ್ತೆ ಮತ್ತೆ ಮಾಡುವುದರಿಂದ ಕೆಲವು ಜಾಸ್ತಿ ಕಷ್ಟ ಆಗುತ್ತೆ. ಆ ರೀತಿಯಿಂದ ಸ್ವಲ್ಪ ಹಾರ್ಡ್ ವರ್ಕ್ ಅನ್ನೋದು ಮಾಡುವಂತಹ ಅವಶ್ಯಕತೆ ಈ ಶನಿ ರವಿ ಗ್ರಹದ ಯುತಿಯಿಂದ ಸಿಂಹರಾಶಿಯವರಿಗೆ ಆಗಬಹುದು. ಅದು ಸ್ವಲ್ಪ ಚಿಕ್ಕ ಕೆಲಸ ಆದ್ರೂನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಎಫರ್ಟ್ ಆಗ್ಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ನಿಮ್ಮ ದೃಷ್ಟಿಯಲ್ಲಿ ಅದು ತುಂಬಾ ಸಿಂಪಲ್, ಆದರೆ ಬೇರೆಯವರಿಗೆ ಅದನ್ನ ನೀವು ಕಂಪ್ಲೀಟ್ ಮಾಡಿ ಕೊಡುವಂತಹ ಸಂದರ್ಭಗಳಲ್ಲಿ ಕೆಲವಷ್ಟು ಚೇಂಜಸ್ ಮಾಡಿ, ಕೆಲವಷ್ಟು ಅಪ್ಡೇಟ್ಗಳು ಮಾಡಿ, ಕೆಲವಷ್ಟು ಮಾಡಿಫಿಕೇಶನ್ಸ್ ಮಾಡಿ, ಇವೆಲ್ಲ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಕಷ್ಟ ಪಡಬೇಕಾಗಿರುವಂತಹ ಅವಶ್ಯಕತೆ ಈ ಸಿಂಹರಾಶಿಯವರಿಗೆ ಇರುತ್ತೆ. ಇನ್ನ ವ್ಯಾಪಾರ ವ್ಯವಹಾರಗಳಲ್ಲಿ, ವಾಣಿಜ್ಯ ರಂಗಕ್ಕೆ, ವ್ಯವಸಾಯ ರಂಗದಲ್ಲಿ ಮತ್ತು ಈ ಪಾರಿಶ್ರಾಮಿಕ ರಂಗದಲ್ಲಿ ಗಾರ್ಮೆಂಟ್ಸ್ ಬಿಸ್ನೆಸ್ ಮಾಡುವಂತವರಿಗೆ ಆ ಅನುಕೂಲವಾದಂತಹ ಫಲಗಳಿದೆ. ಯಾವುದೇ ರೀತಿ ತೊಂದರೆಗಳಿರಲ್ಲ, ಸಂಪಾದನೆ ಇರುತ್ತೆ ಮತ್ತು ಹೊಸ ವ್ಯಾಪಾರ ವಿಸ್ತರಣೆಗೆ ಅವಕಾಶವಿರುತ್ತೆ ಈ ಸಿಂಹರಾಶಿಯವರಿಗೆ. ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ವ್ಯವಹಾರಗಳಲ್ಲಿ ಯಾವುದೇ ವಿಷಯದಲ್ಲಿ ಆತಂಕಗಳಿರಲ್ಲ. ಆದರೆ ಈ ಅನಾವಶ್ಯಕವಾದಂತಹ ಖರ್ಚುಗಳು ಅನ್ನೋದು ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ. ಮಾಡ್ಬೇಕ ಸ್ವಲ್ಪ ಹೂಡಿಕೆ ವಿಷಯಗಳಲ್ಲಿ ಅಥವಾ ಯಾವುದೋ ಒಂದು ನಿಮ್ಮ ಆ ಯಾರಿಗಾದ್ರೂ ಒಂದು ಪಾರ್ಟಿ ಕೊಡಿಸ್ಬೇಕು, ಇಲ್ಲ ಒಂದು ಫಂಕ್ಷನ್ ಮಾಡ್ಬೇಕು, ಈ ರೀತಿ ಸ್ವಲ್ಪ ಜಾಸ್ತಿ ಆಡಂಬರಕ್ಕೆ ಹೋಗಿ ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಆ ಹೆಚ್ಚಿನ ಮೊತ್ತದಲ್ಲಿ ಹಣವನ್ನು ವ್ಯಯ ಮಾಡುವಂತಹ ಸಂದರ್ಭಗಳು ಸಿಂಹರಾಶಿಯವರಿಗೆ ಬರಬಹುದು. ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ತುಂಬಾ ಜಾಗರೂಕರಾಗಿರಬೇಕು. ಕೆಲವೊಂದು ಪ್ರಯಾಣಗಳಲ್ಲಾಗಿರಲಿ, ಇಲ್ಲ ಹೊಸ ಜಾಗಗಳಿಗೆ ಹೋಗಿರುವಂತಹ ಸಂದರ್ಭಗಳಲ್ಲಾಗಿರಲಿ, ಸ್ವಲ್ಪ ನೀವು ಹಣವನ್ನ ಅಥವಾ ನಿಮ್ಮ ವ್ಯಾಲೆಟ್ ಅನ್ನ ಕಳ್ಕೊಳ್ಳೋದಕ್ಕೆ ಆಸ್ಕಾರವಿದೆ. ಆ ಕಾರಣದಿಂದ ತುಂಬಾ ಜಾಗರೂಕರಾಗಿರಬೇಕು. ಇಲ್ಲ ಪಿಕ್ ಪ್ಯಾಕೆಟಿಂಗ್ ಮಾಡುವಂತಹ ಜನರಿರ್ತಾರೆ ಪ್ರಯಾಣಗಳು ಮಾಡುವಂತಹ ಮುಖಾಂತರ. ಸೊ ಈ ವಿಷಯದಲ್ಲಿ ಕಳ್ಕೊಳ್ಳೋದಕ್ಕೆ ಅಥವಾ ಕಳ್ಳತನವಾಗುವುದಕ್ಕೆ ಅವಕಾಶವಿದೆ. ಈ ಹಣದ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಹೊಸ ಪ್ರಯಾಣ ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಹೊಸ ಜಾಗಕ್ಕೆ ಮತ್ತು ಜನಸಮರ್ಥ ತುಂಬಾ ಜಾಸ್ತಿ ಇರುವಂತಹ ಆ ಪ್ರದೇಶಗಳಲ್ಲಿ ಓಡಾಡುವಂತಹ ಸಂದರ್ಭಗಳಲ್ಲಿ ಈ ರೀತಿ ಸಮಸ್ಯೆಗಳು ಕಾಣಬಹುದು. ಮತ್ತು ಈ ಟ್ರಾನ್ಸಾಕ್ಷನ್ಸ್ ಮಾಡುವಂತಹ ಸಂದರ್ಭದಲ್ಲಿ, ಅಂದ್ರೆ ನಿಮ್ಮ ಹಣವನ್ನು ಬೇರೆ ಅಕೌಂಟ್ಗೆ ಏನಾದರೂ ಟ್ರಾನ್ಸ್ಫರ್ ಮಾಡಬೇಕು ಅಲ್ವಾ, ಯು ಪಿ ಐ ಮುಖಾಂತರ ಏನಾದರೂ ಟ್ರಾನ್ಸಾಕ್ಷನ್ ಮಾಡಬೇಕು. ಇನ್ ಕೇಸ್ ಅಕೌಂಟ್ ನಂಬರ್ ಅಲ್ಲಿ ಸ್ವಲ್ಪ ಗಾಬರಿಯಲ್ಲಿದ್ದು ಬೇರೆ ಅಕೌಂಟ್ಗೆ ಅಮೌಂಟ್ ಹಾಕೋದು, ಮತ್ತೆ ಅವರಿಗೆ ಫೋನ್ ಮಾಡಿ ರಿಟರ್ನ್ ತಗೊಳ್ಳೋದ್ರಲ್ಲಿ ಈ ರೀತಿ ಸ್ವಲ್ಪ ಹಣ ನಷ್ಟ ಆಗೋದಕ್ಕೆ, ಸ್ವಲ್ಪ ಮಿಸ್ಟೇಕ್ಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಈ ವಿಷಯದಲ್ಲಿ ಕೇರ್ಫುಲ್ ಆಗಿ ನೀವು ಟ್ರಾನ್ಸಾಕ್ಷನ್ ಮಾಡ್ಬೇಕಾಗಿರುತ್ತೆ ಸಿಂಹರಾಶಿಯವರು. ಇನ್ನ ಕುಟುಂಬದಲ್ಲಿ ಸ್ವಲ್ಪ ಮಾತು ವಿವಾದಗಳಿರುತ್ತೆ. ಇವರ ಮಾತು ಸ್ವಲ್ಪ ಗಾಂಭೀರ್ಯದಿಂದ, ನಿಷ್ಠೂರ್ಯದಿಂದ ಈ ಸಿಂಹರಾಶಿಯವರ ಮಾತು ಸ್ವಲ್ಪ ನೋವನ್ನು ಉಂಟು ಮಾಡ್ತಾ ಇರುತ್ತೆ. ಇವರಿಗೆ ಇವರನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡಿರೋರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಆದರೆ ಕೆಲವೊಮ್ಮೆ ಇವರು ಮಾಡುವಂತಹ ಕಠಿಣ ಮಾತಿನಿಂದ ಸ್ವಲ್ಪ ವಾದ ವಿವಾದಗಳು ಮತ್ತು ಮನಸ್ಪರ್ಧೆಗಳು ಆಗುವಂತಹ ಕಾರಣಗಳು ಬರುತ್ತೆ. ಆ ಕಾರಣದಿಂದ ಸಿಂಹರಾಶಿಯವರು ಮಾತಿನ ಬಗ್ಗೆ ಸ್ವಲ್ಪ ಗಮನವಿಡಬೇಕಾಗಿರುತ್ತೆ. ಮಾತಿನ ಬರದಲ್ಲಿ, ಕ್ಷಣಿಕಾವೇಶದಲ್ಲಿ ನೀವು ಮಾಡಿರುವಂತಹ ಮಾತುಗಳು ಈ ಬಂಧು ಮಿತ್ರದಲ್ಲಾಗಿರಬಹುದು, ಸಂಗಾತಿಯ ವಿಷಯದಲ್ಲಾಗಿರ್ಬಹುದು, ಸಂತಾನದ ವಿಷಯದಲ್ಲಾಗಿರ್ಬಹುದು, ಸಂಬಂಧಗಳಿಗೆ ಬಿರುಕು ಮೀಡುವಂತ ಮೂಡಿಸುವಂತಹ ಸಂದರ್ಭಗಳು ಬರಬಹುದು. ಈ ವಿಷಯದಲ್ಲಿ ತಾವು ಹುಷಾರಾಗಿರ್ಬೇಕಾಗಿರುತ್ತೆ. ಇನ್ನ ಆರೋಗ್ಯದಲ್ಲಿ ನೋಡಿದರೆ ರಕ್ತಕ್ಕೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು, ಅದು ಬಿ ಪಿ ಅಲ್ಲಿ ಏರುಪೇರುಗಳಾಗಬಹುದು ಅಥವಾ ಈ ರಕ್ತಹೀನತೆ ಅಂತಹ ಸಮುದ್ ಸಮಸ್ಯೆಗಳು ಬರಬಹುದು. ಆ ಕಾರಣದಿಂದ ಸ್ವಲ್ಪ ನಿಮಗೆ ಲಕ್ಷಣಗಳು ಕಂಡಂತ ತಕ್ಷಣ ಸ್ವಲ್ಪ ಬ್ಲಡ್ ಟೆಸ್ಟ್ ಮಾಡಿಸುವುದು, ಡಾಕ್ಟರ್ನ ಕನ್ಸಲ್ಟ್ ಮಾಡುವುದು ಉತ್ತಮವಾಗಿರುತ್ತೆ ಸಿಂಹರಾಶಿಯವರಿಗೆ. ಮತ್ತು ಪರಿಹಾರ ನೋಡ್ಬೇಕಾಗಿದ್ರೆ ಈ ಪರಿಹಾರಗಳು ಪ್ರತಿ ಭಾನುವಾರ, ಯಾಕಂದ್ರೆ ಸಿಂಹರಾಶಿಗೆ ಅಧಿಪತಿ ರವಿ, ರವಿ ಮತ್ತು ಶನಿ ಇಬ್ಬರೂ ಇರುವ ಕಾರಣದಿಂದ ಪ್ರತಿ ಶನಿ ಭಾನುವಾರ ಅಂದ್ರೆ ರವಿಯ ವಾರ ಈ ನೀವು ನಿಷ್ಠೆಯಿಂದ ಇರ್ಬೇಕಾಗಿರುತ್ತೆ. ಪ್ರತಿ ಭಾನುವಾರವೂ ತುಂಬಾ ಜನ ಅದೊಂದು ಫ್ಯಾಷನ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಅವತ್ತು ಒಂದು ಪಾರ್ಟಿ ಮಾಡ್ಬೇಕು, ಈ ಮಾಂಸಾಹಾರ ಸೇವನೆ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಭಾನುವಾರ ಸಿಂಹರಾಶಿಯವರು ತುಂಬಾ ನಿಷ್ಠೆಯಿಂದ ಏಕಭುಕ್ತ ವ್ರತವನ್ನು ಮಾಡಿದ್ರೂ ತುಂಬಾ ಫಲವಾಗುತ್ತೆ. ಸೂರ್ಯನ ಜಪ ಮಾಡುವುದು, ಸೂರ್ಯನ ನಮಸ್ಕಾರ ಮಾಡುವುದು, ಆ ದಿನ ಮದ್ಯ ಮಾಂಸಗಳಿಗೆ ದೂರ ಇರುವುದು, ಬ್ರಹ್ಮಚಾರ್ಯವನ್ನು ಪಾಲಿಸುವುದು, ಈ ರೀತಿ ಭಾನುವಾರದಂದು ಈ ರೀತಿ ಮಾಡಿದ್ದರಲ್ಲಿ ಸಿಂಹರಾಶಿಯವರಿಗೆ ಸಾಕಷ್ಟು ಶುಭ ವಿಷಯಗಳು ಆಗುತ್ತೆ. ಅದೇ ರೀತಿ ಈ ಯಾವುದೇ ಒಂದು ವಾರ ಶ್ರೀ ಮಹಾವಿಷ್ಣುವಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿಸಿದರು ಸಿಂಹರಾಶಿಯವರಿಗೆ ಅದ್ಭುತವಾದಂತಹ ಫಲಗಳು ಸಿಗುತ್ತೆ.
ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡುವುದು, ಆ ಆಗಿದ್ದರೆ ಒಂದು ದಿನ ಶನಿವಾರ ದಿನ ಒಂದ್ ಎಲ್ಲ ಬುಧವಾರ ದಿನ ನೀವು ಶ್ರೀ ಮಹಾವಿಷ್ಣುವಿನ ಧೂಪ ದೀಪ ನೈವೇದ್ಯದಿಂದ ನಿಮ್ಮ ಕೈಯಾರೆ ಮಹಾವಿಷ್ಣುವಿಗೆ ಶ್ರೀ ಮಹಾವಿಷ್ಣುವಿಗೆ ಆರಾಧನೆ ಮಾಡಿಕೊಳ್ಳೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲಗಳು ಈ ಸಿಂಹರಾಶಿಯವರಿಗೆ ಈ ಶನಿ ರವಿ ಇರುವಂತಹ ಅವಧಿಯಲ್ಲಿ ನಿಮಗೆ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ ಅಂತ ಹೇಳುತ್ತಾ ಆ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಅನುಗ್ರಹವಿರಲಿ ಅಂತ ಭಾವಿಸುತ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.